ಹನುಮ ಹುಟ್ಟಿದ್ದು ಎಲ್ಲಿ ಎಂಬ ಗೊಂದಲದ ನಡುವೆ ಕರ್ನಾಟಕದಲ್ಲಿ, ಅದರಲ್ಲೂ ಮುಖ್ಯವಾಗಿ ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿನ ಪ್ರದೇಶದಲ್ಲಿ ಹನುಮನ ಭಕ್ತರು ಹನುಮ ಮಾಲೆ ಧರಿಸಲು ಪ್ರಾರಂಭಿಸಿದ್ದಾರೆ. ಸ್ನೇಹಿತರೆ, ನೀವು ಕೇಳಿರ್ಬೋದು ಜನ ದತ್ತಮಾಲೆ ಹಾಕೋದು ಹಾಗೂ ಅಯ್ಯಪ್ಪ ಮಾಲೆ ಹಾಕೋದನ್ನು. ಆದರೆ ಈಗ ಹನುಮನ ಭಕ್ತರು ಕೂಡ ಹನುಮ ಮಾಲೆಯನ್ನು ಧರಿಸಿ ನಲವತ್ತೊಂದು ದಿನ ಕಠಿಣ ವ್ರತವನ್ನು ಆಚರಿಸುವ ಪದ್ಧತಿಯನ್ನು ಪ್ರಾರಂಭಿಸಿಕೊಂಡಿದ್ದಾರೆ. ಕೇವಲ ಏಳು ಜನರಿಂದ ಪ್ರಾರಂಭವಾದ ಈ ಒಂದು ಹನುಮ ಮಾಲಾ ಧಾರಣೆ ಇವತ್ತಿಗೆ ಲಕ್ಷ ಲಕ್ಷ ಜನ ಹನುಮ ಮಾಲೆಯನ್ನು ಧರಿಸುವಂತಾಗಿದೆ. ಇದಕ್ಕೆಲ್ಲ ಹನುಮನ ಕೃಪಾ ಕಟಾಕ್ಷವೇ ಕಾರಣ ಎನ್ನುವುದು ಜನರ ನಂಬಿಕೆ. ಅಷ್ಟಕ್ಕೂ ಆ ಏಳು ಜನ ಹನುಮ ಮಾಲಾ ಧಾರಣೆಯನ್ನು ಆರಂಭಿಸಿದ್ದು ಯಾವಾಗ, ಅದರ ಮಹತ್ವವೇನು ಅಂತ ತಿಳಿದುಕೊಳ್ಳಲೇಬೇಕು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಅಂಜನಾದ್ರಿ ಪರ್ವತ ಸದ್ಯ ಸಾಕಷ್ಟು ಚರ್ಚೆಯಲ್ಲಿರುವಂತಹ ಹೆಸರು. ಯಾಕೆ ಅಂದರೆ ಹನುಮ ಹುಟ್ಟಿದ್ದು ಎಲ್ಲಿ ಅನ್ನೋ ಪ್ರಶ್ನೆಗಳು, ಹುಡುಕಾಟ, ಸಂಶೋಧನೆಗಳು ಹಲವಾರು ನಡೆದಿವೆ. ಇದಕ್ಕೆಲ್ಲ ಕಾರಣ ಟಿ ಟಿ ಡಿ ಅಂದರೆ ತಿರುಪತಿ ತಿರುಮಲ ದೇವಸ್ಥಾನ ಆಡಳಿತ ಮಂಡಳಿ ಹೇಳಿದಂತಹ ಒಂದು ಹೇಳಿಕೆ. ಹನುಮ ಹುಟ್ಟಿದ್ದು ನಮ್ಮಲ್ಲಿ, ಅದಕ್ಕೆ ದಾಖಲೆಗಳು ನಮ್ಮಲ್ಲಿವೆ ಎಂದು ಹೇಳಿದ್ದು. ಇದು ಒಂದು ರೀತಿ ಕರ್ನಾಟಕಕ್ಕೆ ಬರಸಿಡಿಲು ಬಡಿದಂತಾದಂತಹ ವಿಷಯ. ಯಾಕಂದರೆ ಇಷ್ಟು ದಿನ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕಿಷ್ಕಿಂಧ ಪ್ರದೇಶದಲ್ಲಿ ಹನುಮ ಹುಟ್ಟಿದ್ದು ಅಂಜನಾದ್ರಿ ಎನ್ನುವಂತಹ ಸ್ಥಳದಲ್ಲಿ ಎನ್ನುವುದು ಜನರ ನಂಬಿಕೆಯಾಗಿತ್ತು. ಅಸಂಖ್ಯಾತ ಭಕ್ತಗಣ ಕೂಡ ಹನುಮ ಹುಟ್ಟಿದ್ದು ಅಂಜನಾದ್ರಿ ಬೆಟ್ಟದಲ್ಲೇ ಎಂದು ನಂಬಿಕೊಂಡಿದ್ರು. ಆದರೆ ಟಿ ಟಿ ಡಿ ಯಾವಾಗ ಹನುಮ ಹುಟ್ಟಿದ್ದು ನಮ್ಮಲ್ಲಿ, ಅದಕ್ಕೆ ಇತಿಹಾಸಕಾರರು ಮತ್ತು ಭಕ್ತರು ನೀಡಿರುವಂತಹ ದಾಖಲೆಗಳು ನಮ್ಮಲ್ಲಿವೆ ಅಂತ ಹೇಳಿದರು. ಈಗ ನಮ್ಮಲ್ಲಿರುವಂತಹ ಇತಿಹಾಸಕಾರರು, ಭಕ್ತರು ಈ ಒಂದು ಹೇಳಿಕೆಯಿಂದ ಗೊಂದಲಕ್ಕೀಡಾಗಿದ್ದಾರೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಕಿಷ್ಕಿಂಧ ಪ್ರದೇಶದಲ್ಲಿರೋ ಅಂಜನಾದ್ರಿ ಬೆಟ್ಟ ಎಂದು ಲಕ್ಷ ಲಕ್ಷ ಭಕ್ತರನ್ನ ತನ್ನತ್ತ ಸೆಳೀತಾ ಇರುವಂತಹ ಪ್ರದೇಶ. ದೇಶ ಹೊರದೇಶದಿಂದ ಕೂಡ ಆಂಜನೇಯನ ಭಕ್ತರು ಅಂಜನಾದ್ರಿಗೆ ಬಂದು ಹನುಮನ ದರ್ಶನ ಪಡೀತಾರೆ. ಕಳೆದ ಒಂದು ಐದಾರು ವರ್ಷದಲ್ಲಿ ಅಂಜನಾದ್ರಿಯ ಖ್ಯಾತಿ ದೇಶದ ಉದ್ದಗಲಕ್ಕೂ ಬೆಳೆದಿದೆ. ಇದು ಟಿ ಟಿ ಡಿಗೆ ಸಹಿಸಲಾಗ್ತಿಲ್ಲ ಅನ್ನುವುದು ಇಲ್ಲಿನ ಸ್ಥಳೀಯ ಭಕ್ತರ ಆರೋಪ. ಅಂಜನಾದ್ರಿ ಇಂದು ಹೆಮ್ಮರವಾಗಿ ಬೆಳೆದು ಐತಿಹಾಸಿಕವಾಗಿ ನಮ್ಮ ಜಿಲ್ಲೆಗೆ ಅಂಜನಾದ್ರಿ ಪರ್ವತ ಒಂದು ಹೆಮ್ಮೆ. ಪ್ರತಿ ವರ್ಷ ಹನುಮ ಜಯಂತಿಗೆ ದೇಶ ರಾಜ್ಯದ ನಾನಾ ಭಾಗದಿಂದ ಹನುಮನ ಮಾಲಾಧಾರಿಗಳು ಬಂದು ಸಂಭ್ರಮಿಸೋದು ಟಿ ಟಿ ಡಿಗೆ ಸಹಿಸಲು ಆಗ್ತಾ ಇಲ್ಲ ಅನ್ನೋದು ಸ್ಥಳೀಯರ ಆರೋಪ.
ನಾವೆಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಮಾಡೋದನ್ನು ಕೇಳಿದ್ದೀವಿ. ಆದರೆ ಎರಡು ಸಾವಿರದ ಏಳರಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಹನುಮ ಮಾಲಾಧಾರಣೆ ಮಾಡಲಾಗುತ್ತೆ. ಎರಡು ಸಾವಿರದ ಏಳರಲ್ಲಿ ಕೇವಲ ಏಳು ಜನರ ತಂಡ, ಏಳೇ ಏಳು ಜನರ ತಂಡ ಹನುಮ ಮಾಲಾಧಾರಣೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾರೆ. ಶಿವು ಅರಕೇರಿ, ನೀಲಕಂಠಪ್ಪ ನಾಗಶೆಟ್ಟಿ, ಅಯ್ಯನಗೌಡ ಹೇರೂರು, ಚಂದ್ರು ಸೇರಿ ಇತರ ಏಳು ಜನರ ತಂಡ ಮೊದಲ ಬಾರಿಗೆ ಹನುಮ ಮಾಲಾಧಾರಣೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಈ ಹನುಮ ಮಾಲಾಧಾರಿಗಳು ಮೊದಲು ಅಯ್ಯಪ್ಪ ಮಾಲೆಯನ್ನು ಕೂಡ ಧರಿಸ್ತಾ ಇದ್ರು. ಸುಮಾರು ನಾಲ್ಕು ವರ್ಷಗಳ ಅಯ್ಯಪ್ಪ ಮಾಲೆ ಧರಿಸಿ ಆಂಧ್ರದ ಕಾಸಾಪುರ ಬಳಿ ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ನಾವು ಯಾಕೆ ಆಂಜನೇಯ ಮಾಲಾಧಾರಣೆ ಮಾಡಬಾರ್ದು ಎಂದು ಮೂರು ವರ್ಷಗಳ ಕಾಲ ಮಾಲಾಧಾರಣೆ ಬಗ್ಗೆ ತಿಳಿದುಕೊಂಡು ಹನುಮ ಮಾಲಾಧಾರಣೆಯನ್ನು ಕೂಡ ಪ್ರಾರಂಭಿಸ್ತಾರೆ. ಎರಡು ಸಾವಿರದ ಏಳರಲ್ಲಿ ಹನುಮ ಮಾಲಾಧಾರಣೆ ಆರಂಭಿಸಿದ ತಂಡ ಸುಮಾರು ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತೆ. ಆಂಧ್ರದಲ್ಲಿರೋ ಕಾಸಾಪುರ, ಮಂತ್ರಾಲಯದಲ್ಲಿರೋ ಪಂಚಮುಖಿ ಆಂಜನೇಯ ದೇವಸ್ಥಾನ ಭೇಟಿ ಕೊಟ್ಟು ಗುರುಗಳೊಂದಿಗೆ ಚರ್ಚೆಯನ್ನು ಮಾಡಿ ಹನುಮ ಮಾಲಾಧಾರಣೆಯನ್ನು ಆರಂಭಿಸ್ತಾರೆ. ಮೈಸೂರಿನ ರಾಜು ಗುರುಸ್ವಾಮಿ ಅನ್ನೋ ಮಹಾಸ್ವಾಮಿಗಳ ಬಳಿ ಮಾಲಾಧಾರಣೆ ಮಾಡೋದು ಹೇಗೆ, ಇರುಮುಡಿ ಕಟ್ಟೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದು ಹನುಮ ಮಾಲಾಧಾರಣೆಯನ್ನು ಮಾಡ್ತಾರೆ. ಹನುಮ ಮಾಲಾಧಾರಣೆ ಸುಮಾರು ನಲವತ್ತೊಂದು ದಿನಗಳ ಕಾಲ ಮಾಲಾಧಾರಣೆಯನ್ನು ಮಾಡ್ತಾರೆ. ಕೆಂಪು ಬಟ್ಟೆಯನ್ನು ಧರಿಸಿ ನಲವತ್ತೊಂದು ದಿನಗಳ ಕಾಲ ವ್ರತ ಆಚರಣೆ ಮಾಡ್ತಾರೆ. ನಲವತ್ತೊಂದು ದಿನಗಳ ಕಾಲ ಮಾಲಾಧಾರಿಗಳು ನಿತ್ಯ ತಣ್ಣೀರು ಸ್ನಾನ ಮಾಡಿ ಹನುಮ ಪೂಜೆಯನ್ನು ಮಾಡ್ತಾರೆ. ದಿನಕ್ಕೆ ಕೇವಲ ಒಂದೇ ಒಂದು ಹೊತ್ತು ಮಾತ್ರ ಊಟ, ಅದು ಅವರೇ ಸ್ವತಃ ತಯಾರಿಸಿಕೊಂಡು ಊಟ ಮಾಡಬೇಕು. ಕೆಲವರು ನಲವತ್ತೊಂದು ದಿನ, ಕೆಲವರು ಇಪ್ಪತ್ತೊಂದು ದಿನ, ಕೆಲವರು ಹದಿನೆಂಟು ದಿನ ಹನುಮನ ವ್ರತ ಆಚರಣೆ ಮಾಡ್ತಾ ಇದ್ದಾರೆ. ಏಪ್ರಿಲ್ನಲ್ಲಿ ಬರೋ ಹನುಮ ಜಯಂತಿ ಅಂದರೆ ಧವನದ ಹುಣ್ಣಿಮೆ ದಿನ ಹನುಮ ಜಯಂತಿಗೆ ಭಕ್ತರು ಮಾಲಾಧಾರಣೆ ಮಾಡ್ತಾರೆ. ಮಾಲಾಧಾರಣೆ ಮಾಡಿ ಹನುಮ ಜಯಂತಿ ದಿನ ಅಂಜನಾದ್ರಿ ಪರ್ವತದಲ್ಲಿ ಮಾಲೆಯನ್ನು ವಿಸರ್ಜನೆ ಮಾಡ್ತಾರೆ. ಇದಲ್ಲದೆ ಡಿಸೆಂಬರ್ನಲ್ಲೂ ಕೂಡ ಈ ಒಂದು ಹನುಮ ಮಾಲೆಯನ್ನು ಧರಿಸ್ತಾರೆ. ಡಿಸೆಂಬರ್ನಲ್ಲಿ ಬರುವಂತಹ ಹನುಮ ವ್ರತ ಅಂದರೆ ಪಾಂಡವರು ವನವಾಸದಿಂದ ಹೊರಬರಲಿ ಎಂದು ಧರ್ಮರಾಯ ಹನುಮಂತನಿಗೆ ವ್ರತಾಚರಣೆಯನ್ನು ಮಾಡಿದ್ರಂತೆ. ಹೀಗಾಗಿ ಹನುಮ ವ್ರತಕ್ಕೂ ಮಾಲೆಯನ್ನು ಧರಿಸೋ ಪ್ರತೀತಿ ಪ್ರಾರಂಭಿಸಿದ್ದಾರೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಹೇಗೆ ಹಾಗೆ ಕೂಡ ಹನುಮ ಮಾಲಾಧಾರಣೆ. ಅದೇ ರುದ್ರಾಕ್ಷಿ ಮಣಿಗಳಿಗೆ ಇಲ್ಲಿನ ಭಕ್ತರು ಹನುಮಂತನ ಡಾಲರ್ ಅನ್ನು ಹಾಕಿ ಮಾಲಾಧಾರಣೆಯನ್ನು ಮಾಡ್ತಾರೆ. ಇಲ್ಲೂ ಕೂಡ ಇರುಮುಡಿ ಇರುತ್ತೆ. ಅಯ್ಯಪ್ಪ ಸ್ವಾಮಿ ಇರುಮುಡಿಗೆ ತುಪ್ಪದ ಅಭಿಷೇಕವಾದರೆ ಇಲ್ಲಿ ಇರುಮುಡಿಯಲ್ಲಿ ಅವಲಕ್ಕಿ, ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಸಿಂಧೂರವನ್ನು ಹಾಕಿ ಇರುಮುಡಿ ಕಟ್ಟಲಾಗುತ್ತೆ. ಎರಡು ಸಾವಿರದ ಏಳರಲ್ಲಿ ಏಳು ಜನರಿಂದ ಪ್ರಾರಂಭವಾದ ಹನುಮ ಮಾಲಾಧಾರಣೆ ಇಂದು ಲಕ್ಷ ಲಕ್ಷೋಪ ಜನರು ಧರಿಸುವಂತಾಗಿದೆ. ರಾಜ್ಯವೊಂದೇ ಅಲ್ಲದೆ ಹೊರ ರಾಜ್ಯದಿಂದಲೂ ಕೂಡ ಹನುಮ ಮಾಲೆ ಧರಿಸಿ ಭಕ್ತರು ಆಂಜನೇಯನ ದರ್ಶನಕ್ಕೆ ಬರ್ತಾರೆ. ಕರ್ನಾಟಕದ ಕೊಪ್ಪಳ, ಬಳ್ಳಾರಿ, ಗದಗ, ವಿಜಯಪುರ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಸಾವಿರಾರು ಜನ ಹನುಮ ಮಾಲೆ ಧರಿಸ್ತಾರೆ. ಏಳು ಜನರಿಂದ ಪ್ರಾರಂಭವಾದ ಮಾಲಾಧಾರಣೆ ಇಂದು ದೇಶದ ಉದ್ದಗಲಕ್ಕೂ ಬೆಳೆದಿದ್ದು ಹನುಮಂತನ ಪವಾಡವೇ ಎನ್ನುವುದು ಮಾಲಾಧಾರಿಗಳ ನಂಬಿಕೆ. ಎರಡು ಸಾವಿರದ ಏಳರಲ್ಲಿ ನಾವು ಏಳು ಜನ ಮೊದಲ ಬಾರಿಗೆ ಹನುಮಮಾಲೆ ಧರಿಸಿದ್ವಿ. ಹನುಮ ಮಾಲಾಧಾರಣೆಗೂ ಮುನ್ನ ಅನೇಕ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮಾಹಿತಿ ಪಡೆದು ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಅಂತೆ ಆಂಜನೇಯ ಮಾಲಾಧಾರಣೆ ಕಾರ್ಯಕ್ರಮವನ್ನು ಮಾಡಲು ಮುಂದಾಗಿದ್ದು, ಅಂದು ಏಳು ಜನ ಆರಂಭಿಸಿದ ಮಾಲಾಧಾರಣೆ ಇಂದು ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದು ಇದು ಅತ್ಯಂತ ಸಂತೋಷದ ವಿಚಾರ ಅಂತ ಹೇಳಲಾಗುತ್ತೆ. ದೇಶದ ನಾನಾ ಭಾಗದ ಸುಮಾರು ಒಂದು ಲಕ್ಷ ಜನ ಮಾಲಾಧಾರಣೆ ಮಾಡ್ತಾರೆ. ಕಳೆದ ಕೆಲ ವರ್ಷಗಳಿಂದ ಅಂಜನಾದ್ರಿ ಹೆಸರು ಉನ್ನತ ಮಟ್ಟಕ್ಕೆ ಹೋಗಿರೋದ್ರಿಂದ ಟಿ ಟಿ ಡಿಗೆ ಇದು ಸಹಿಸಲಾಗದಂತಹ ವಿಷಯ ಅಂತ ಹೇಳ್ತಾರೆ ಹನುಮನ ಭಕ್ತರು. ಹನುಮ ಹುಟ್ಟಿದ್ದು ನಮ್ಮ ಕಿಷ್ಕಿಂಧ ಪ್ರದೇಶದಲ್ಲಿಯೇ, ನಾವು ಅದನ್ನು ಪ್ರೂವ್ ಮಾಡಲು ಸಿದ್ಧ ಎಂದು ಹನುಮ ಮಾಲಾಧಾರಣೆ ಕಾರ್ಯಕ್ರಮದ ರೂವಾರಿ ಶಿವು ಅರಕೇರಿ ಅವರು ವಿವರಿಸ್ತಾರೆ. ಸ್ನೇಹಿತರೆ, ಹನುಮ ಮಾಲಾಧಾರಣೆಯನ್ನು ಮಾಡಿ ಹನುಮನ ಕೃಪಾಕಟಾಕ್ಷಕ್ಕೆ ಭಕ್ತರು ಪಾತ್ರವಾಗ್ತಾ ಇದ್ದಾರೆ. ಹನುಮ ಹುಟ್ಟಿದ್ದು ನಮ್ಮ ಕರ್ನಾಟಕದ ಕಿಷ್ಕಿಂಧೆಯಲ್ಲಿ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಟಿ ಟಿ ಡಿ ಏನೇ ಹೇಳಲಿ, ಇತಿಹಾಸ ಮತ್ತು ದಾಖಲೆಗಳು ಹೇಳುವಂತೆ ಹನುಮ ಹುಟ್ಟಿದ್ದು ಕರ್ನಾಟಕದಲ್ಲಿ ಎಂದು ತಿಳಿದು ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಹನುಮ ನಮಃ ಅಂತ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.